ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ಈಗ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಈ ಘಟನೆಯ ಸಂಪೂರ್ಣ ವಿವರ, ಅದರ ಜೊತೆಗೆ ಈಗ ಏನೆಲ್ಲ ಬೆಳವಣಿಗೆಗಳು ಆಯ್ತು ಈ ಪ್ರಕರಣದಲ್ಲಿ ಅನ್ನೋದನ್ನ ವಿವರಿಸೋದಾದ್ರೆ.
ಶ್ವೇತಾ, ಈಗಾಗಲೇ ಹೇಳಿದಂತೆ ಜನವರಿ 22ನೇ ತಾರೀಕು ಶ್ರೀರಾಮ ಮಂದಿರ ಉದ್ಘಾಟನೆ ಆದ ಬಳಿಕ ಬಿಜೆಪಿ ಒಂದು ಘೋಷಣೆಯನ್ನು ಮಾಡುತ್ತೆ. ರಾಜ್ಯದಿಂದ ಯಾರೆಲ್ಲ ಕೂಡ ayodhyaಕ್ಕೆ ಹೋಗೋಕ್ಕೆ ಇಷ್ಟಪಡ್ತಾರೆ ಅವರಿಗೆ ಒಂದಷ್ಟು ಹಣವನ್ನು ನಿಗದಿ ಮಾಡುವ ಮೂಲಕ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲರಿಗೂ ಕೂಡ ayodhyaವನ್ನು ತೋರಿಸತಕ್ಕಂಥ ಕೆಲಸವನ್ನು ಬಿಜೆಪಿ ಮಾಡ್ತಾ ಇದೆ. ಇದರ ಭಾಗವಾಗಿ ಇದೀಗ 11ನೇ ಟ್ರೈನ್, ರಾಜ್ಯದಿಂದ ಹೋಗ್ತಿರ್ತಕ್ಕಂಥ 11ನೇ ಟ್ರೈನ್ ಈಗ ವಾಪಸ್ಸು ಹೊಸಪೇಟೆ ಮೂಲಕ ಬೆಂಗಳೂರಿಗೆ ತಲುಪಬೇಕಾಗಿತ್ತು. ಆದ್ರೆ ನಿನ್ನೆ ಒಂದು 9:30 10 ಗಂಟೆ ಸುಮಾರು ಹೊಸಪೇಟೆ ರೈಲ್ವೆ ನಿಲ್ದಾಣದ ಬಳಿ ನಿಂತಿರ್ತಕ್ಕಂಥ ಸಂದರ್ಭದಲ್ಲಿ ಮೂವರು ವ್ಯಕ್ತಿಗಳು ಬಂದು ಆ ಟ್ರೈನ್ ಅನ್ನು ಹತ್ತೋದಕ್ಕೆ ಪ್ರಯತ್ನ ಪಡ್ತಾರೆ. ಆ ಸಂದರ್ಭದಲ್ಲಿ ಕರಸೇವಕರು ಅಥವಾ ಬಿಜೆಪಿ ಕಾರ್ಯಕರ್ತರು ಏನು ಆ ರೈಲ್ನಲ್ಲಿದ್ರು ಅವರು ಇದು ಸ್ಪೆಷಲ್ ಟ್ರೈನ್ ಆಗಿದೆ, ಯಾರು ಕೂಡ ಹತ್ತೋ ಹಾಗಿಲ್ಲ ಅನ್ನೋಂಥ ಮಾತನ್ನ ಹೇಳ್ತಾರೆ. ಈ ಸಂದರ್ಭದಲ್ಲಿ ಒಂದಷ್ಟು ಮಾತಿನ ಚಕಮಕಿ ಆಗ್ತದೆ. ಅಲ್ಲಿರ್ತಕ್ಕಂಥ ಓರ್ವ ಅಲ್ಪಸಂಖ್ಯಾತ ವೃದ್ಧ ಏನಿರ್ತಾನೆ, ಆ ವೃದ್ಧ ನೇರವಾಗಿ ಈ ಟ್ರೈನ್ಗೆ ಬೆಂಕಿ ಹಚ್ಚಿದಾಗ ಮಾತ್ರ ನಿಮ್ಗೆ ಬುದ್ಧಿ ಬರುತ್ತೆ ಅನ್ನೋಂಥ ಮಾತನ್ನ ಹೇಳ್ತಾರೆ. ಇದು ಸಾಕಷ್ಟು ಕರಸೇವಕರು ಮತ್ತು ಹಿಂದೂ ಪರ ಕಾರ್ಯಕರ್ತರಿಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ನೇರವಾಗಿ ಆ ಮೂವರು ವ್ಯಕ್ತಿಗಳನ್ನ ಕರೆದುಕೊಂಡು ಹೋಗಿ ಹೊಸಪೇಟೆ ರೈಲ್ವೆ ನಿಲ್ದಾಣದಲ್ಲಿರ್ತಕ್ಕಂಥ ರೈಲ್ವೆ ಪೊಲೀಸರಿಗೆ ಒಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದ್ರೆ ಇದಾದ ಬಳಿಕ ಪೊಲೀಸರಿಗೆ ಒಂದಷ್ಟು ತಾಕೀತನ್ನು ಮಾಡಿ ಬೈಯುವ ಮೂಲಕ ಅಲ್ಲಿಗೆ ಕೇಸನ್ನು ಸಮಾಪ್ತಿ ಮಾಡತಕ್ಕಂಥ ಕೆಲಸವನ್ನು ಪೊಲೀಸರು ಮಾಡ್ತಾರೆ. ಆ ಬಳಿಕ ಆ ಮೂವರು ವ್ಯಕ್ತಿಗಳು ಗದಗ್ ಕಡೆ ಹೋಗ್ತಕ್ಕಂಥ ಒಂದು ಟ್ರೈನ್ಗೆ ಹತ್ಕೊಂಡು ಗದಗನ್ನು ತಲುಪ್ತಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ಇಲ್ಲಿ ಇರ್ತಕ್ಕಂಥ ಟ್ರೈನ್ ಇರ್ತಕ್ಕಂಥ ಹಿಂದೂ ಪರ ಕಾರ್ಯಕರ್ತರು ಮತ್ತು ರಾಮ ಮಂದಿರದಲ್ಲಿ ರಾಮನನ್ನು ನೋಡ್ಲಿಕ್ಕೆ ಹೋದಂತ ನಮ್ಮ ಟ್ರೈನ್ಗೆ ಬೆಂಕಿ ಹಚ್ತಕ್ಕಂಥ ಮಾತನಾಡ್ತಾರೆ. ಇಂಥ ವ್ಯಕ್ತಿಗಳಿಗೆ ಕೇವಲ ನೀವು ಬೈದು ಬುದ್ಧಿವಾದ ಹೇಳಿ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ರ. ಹೀಗಾಗಿ ಸಾಕಷ್ಟು ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಂತೇಳಿ ಸರಿಸುಮಾರಾಗಿ 1ರಿಂದ 2 ಗಂಟೆಗಳ ಕಾಲ ಟ್ರೈನ್ ಅನ್ನು ನಿಲ್ಲಿಸುವ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ತದನಂತರ ಹೊಸಪೇಟೆಯ SP ಅವರಾಗಿರ್ತಕ್ಕಂಥ ಶ್ರೀಹರಿ ಬಾಬು ಅವರು ಮತ್ತು ಸ್ಥಳೀಯ ಮುಖಂಡರೆಲ್ಲರೂ ಕೂಡ ಬಂದು ಅವರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಭರವಸೆ ನಿಟ್ಟಿನಲ್ಲಿ ಟ್ರೈನು ಬೆಂಗಳೂರು ಹತ್ತ ತೆರಳುತ್ತದೆ. ಹೀಗಾಗಿ ಇದೀಗ ಟ್ರೈನ್ ಬೆಂಗಳೂರಿಗೂ ತಲುಪಿದೆ. ಎಲ್ಲಾ ಕರಸೇವಕರು ತಮ್ಮ ತಮ್ಮ ಮನೆಗಳಿಗೂ ತಲುಪಿದ್ದಾರೆ. ಸರಿಸುಮಾರಾಗಿ ಚಾಮರಾಜನಗರ, ಮೈಸೂರು, ಬೆಂಗಳೂರು, ತುಮಕೂರು, ಚಿತ್ರದುರ್ಗ ಸೇರಿದಂತೆ 5ರಿಂದ 6 ಜಿಲ್ಲೆಯ 1,000ಕ್ಕೂ ಹೆಚ್ಚು ಕರಸೇವಕರು ನಿನ್ನೆ ಆ ಟ್ರೈನಲ್ಲಿ ಇರ್ತಾರೆ. ಆದ್ರೆ ಒಬ್ಬ ವೃದ್ಧ ಈ ರೀತಿಯಾಗಿ ಮಾತಾಡ್ತಕ್ಕಂಥ ಮಾತು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿ ಇಷ್ಟೆಲ್ಲ ದೊಡ್ಡ ರಾದ್ಧಾಂತವಾಗಿದೆ. ಇದೀಗ ಏನು ರೈಲ್ವೆ ಪೊಲೀಸರ ಮೂಲಗಳ ಪ್ರಕಾರ ಗದಗ್ನಲ್ಲಿ ಆ ವ್ಯಕ್ತಿಯನ್ನು ಬಂಧನ ಒಳಪಡಿಸಲಾಗಿದೆ. ಅದ್ರ ಜೊತೆಗೆ ಇನ್ನಿಬ್ರು ಇದ್ರೆ ಅವ್ರು ಯಾರು ಎಂಬುದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕ್ತದೆ. ಆದ್ರೆ ಇದೀಗ ಬಂದಂತ ಮಾಹಿತಿಯ ಪ್ರಕಾರ ಆ ವೃದ್ಧ ಏನಿದೆ ಅವನು ಆ ಕಾಂಟ್ರಾಕ್ಟ್ ಬೇಸ್ ಮೇಲೆ ರೈಲ್ವೆ ಎಂಪ್ಲಾಯಿ ಕೆಲಸ ಮಾಡ್ತಿದ್ದ. ಆ ಒಂದು ನಿಟ್ಟಿನಲ್ಲಿ ಟ್ರೈನ್ ಅನ್ನು ಹತ್ತಲಿಕ್ಕೆ ಬಂದಿದ್ದ. ಅಂದ್ರೆ ನಾನು ಕೂಡ ರೈಲ್ವೆ ಎಂಪ್ಲಾಯ್ ಆಗಿದ್ದೇನೆ, ಹೀಗಾಗಿ ನಾನು ಟ್ರೈನ್ ಹತ್ತೋದ್ರಲ್ಲಿ ತಪ್ಪೇನು ಅಂತ ಒಂದು ಭಾವನೆಯೊಂದಿಗೆ ಸ್ಪೆಷಲ್ ಟ್ರೈನ್ ಅನ್ನು ಹತ್ತೋದಕ್ಕೆ ಬಂದಿದ್ದ. ಸ್ಪೆಷಲ್ ಟ್ರೈನ್ ಹತ್ತಬೇಡ, ಇದು ayodhyaಗೆ ತೆರಳತಕ್ಕಂಥ ಆ ಟ್ರೈನ್ ಅಂತ ಒಂದಷ್ಟು ಬುದ್ಧಿಮಾತು ಹೇಳಿದ್ರು ಕೂಡ ಅದು ಯಾವುದನ್ನು ಕೇಳದೆ ಇರ್ತಕ್ಕಂಥ ವೃದ್ಧ ಸಾಕಷ್ಟು ವಾಗ್ವಾದವನ್ನು ಮಾಡ್ತಾನೆ. ನಾನು ನೋಡಿದೇ ಇರ್ತಕ್ಕಂಥ ಸ್ಪೆಷಲ್ ಟ್ರೈನ್ ಇದು, ನನ್ನ ಸರ್ವಿಸಲ್ಲಿ ಇಂಥ ಎಷ್ಟೋ ಟ್ರೈನ್ಗಳನ್ನು ನಾನು ನೋಡಿದ್ದೇನೆ, ಹೀಗಾಗಿ ನಾನು ಹತ್ತೇನೆ ಅನ್ನೋಂಥ ಮಾತನ್ನು ಆ ವೃದ್ಧ ಹೇಳ್ತಾನೆ. ಈ ಸಂದರ್ಭದಲ್ಲಿ ಸಾಕಷ್ಟು ಮಾತಿನ ಚಕಮಕಿ ಮತ್ತು ವಾಗ್ವಾದ ನಡೀತದೆ.
Okay,
ಈ ಸಂದರ್ಭದಲ್ಲಿ ಆ ವೃದ್ಧ ಒಂದು ಮಾತನ್ನು ಹೇಳ್ತಾನೆ, ನಿಮ್ಗೆಲ್ಲರಿಗೂ ಬುದ್ಧಿ ಬರ್ಬೇಕಂದ್ರೆ ಈ ಟ್ರೈನ್ಗೆ ಬೆಂಕಿ ಹಚ್ಚಬೇಕು ಅನ್ನೋಂಥ ಮಾತನ್ನು ಹೇಳ್ತಾರೆ. ಆ ಒಂದು ಮಾತು ಇದೀಗ ರಾಜ್ಯಾದ್ಯಂತ ಒಂದು ದೊಡ್ಡ ಸಂಚಲನವನ್ನು ಸೃಷ್ಟಿ ಮಾಡಿದೆ. Shweta.
yes, thank you Narasimhamurthy ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.